ರಾಜಾಜಿನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ವತಿಯಿಂದ ಮಹಿಳೆಯರಿಗೆ ಬಸ್ ಪ್ರಯಾಣ ಉಚಿತ ಶಕ್ತಿ ಯೋಜನೆಯಲ್ಲಿ 500 ಕೋಟಿ ಬಾರಿ ಮಹಿಳೆಯರು ಉಚಿತವಾಗಿ ಪ್ರಯಾಣಿಸಿದ ಶುಭ ಸಂದರ್ಭದಲ್ಲಿ ಮಹಿಳೆಯರಿಗೆ ಸಿಹಿ ವಿತರಣೆ ಮತ್ತು ಬಿಎಂಟಿಸಿ ಚಾಲಕರು, ನಿರ್ವಾಹಕರಿಗೆ ಸನ್ಮಾನ ಸಮಾರಂಭ. ವಿಧಾನ ಪರಿಷತ್ ಸದಸ್ಯರಾದ ಪುಟ್ಟಣ್ಣರವರು, ರಾಜಾಜಿನಗರ ಗ್ಯಾರಂಟಿ ಯೋಜನೆಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದ ಎನ್ ವೆಂಕಟೇಶ್ ರವರು, ಮಾಜಿ ಪಾಲಿಕೆ ಸದಸ್ಯರಾದ ಪದ್ಮರಾಜ್, ಗ್ಯಾರಂಟಿ ಯೋಜನೆಗಳ ಉಪಾಧ್ಯಕ್ಷರಾದ ಜನಾರ್ದನ್ ರವರು ಮಹಿಳೆಯರಿಗೆ ಶುಭ ಕೋರಿ ಸಿಹಿ ವಿತರಿಸಿದರು.
ಏನಂದರೆ ಇವತ್ತು ಪಂಚ ಗ್ಯಾರಂಟಿಗಳೇನು ಕೊಟ್ಟು ಇಂಪ್ಲಿಮೆಂಟೇಷನ್ ಆಯಿತು ಅಂತ ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಅವ್ರನ್ನ ಯಾಕೆ 2 ವರ್ಷ ನಂತರ ಗುರುತಿಸಿದ್ರು ಅಂದರೆ ಅವರೇ ಸೇನಾನಿಗಳು. 500 ಕೋಟಿ ಪ್ರಯಾಣ ಮಾಡೋರೇ ನಾವು ಕೊಟ್ಟದ್ದ ಅಂದರೆ ಕರ್ಕೊಂಡು ಹೋಗಿ ಕರ್ಕೊಂಡ್ಬಂದಿರೋ ಅವರು. ಅದಕ್ಕೆ ಅವ್ರನ್ನೂ ಐಡೆಂಟಿಫೈ ಮಾಡಿ ನಮ್ಮ ರಾಜಾಜಿನಗರದ ಗ್ಯಾರಂಟಿ ಕಮಿಟಿಯವರು ಅವ್ರನ್ನ ಸನ್ಮಾನ ಮಾಡಿ ಅವ್ರಿಗೆ ಉತ್ತೇಜನ ಕೊಡ್ತಂಥ ಕೆಲಸವನ್ನು ಮಾಡೋರೆ. ಅವ್ರಿಗೆ ಪ್ರೋತ್ಸಾಹ ಮಾಡಿ ಅವ್ರಿಗೆ ನೀವೆಲ್ಲ ಕೂಡ ಬಸ್ ಕಂಡಕ್ಟರ್ ಆಗಿರ್ಬೋದು, ಬಸ್ ಡ್ರೈವರ್ಗಳಾಗಿರ್ಬೋದು, 500 ಕೋಟಿ ಜನಗಳು ಇವತ್ತು ಫ್ರೀಯಾಗಿ ಓಡಾಡೋರೆ ಅಂದರೆ ಅದಕ್ಕೆ ನೀವು ನೇರವಾಗಿ ಸರ್ಕಾರ ಹಣ ಕೊಟ್ಟಿದ್ರು ಕೂಡ, ಸರ್ಕಾರ ಏನೇ ಫೆಸಿಲಿಟಿ ಕೊಟ್ಟಿದ್ರು ಕೂಡ ಕರ್ಕೊಂಡೋಗಿ ಕರ್ಕೊಂಬಂದಿರ್ತಕ್ಕಂಥವ್ರು, ಕಷ್ಟಪಟ್ಟರವ್ರು ನೀವು ಅನ್ನೋದನ್ನ ಗುರುತಿಸಿ ಇವತ್ತು ನಮ್ಮ ರಾಜಾಜಿನಗರ ಗ್ಯಾರಂಟಿ ಕಮಿಟಿ ಅವ್ರಿಗೊಂದು ಉತ್ತೇಜನ ಕೊಟ್ಟಿದ್ದಾರೆ. ಸೊ ಹಾಗಾಗಿ ಇನ್ನೂ ಕೂಡ ಮಹಿಳೆಯರು ಎಲ್ಲರೂ ಕೂಡ ಇನ್ನೂ ಉಪಯೋಗ ಮಾಡ್ಕೊಳ್ಳಿ. ರಾಜ್ಯದಲ್ಲಿ ಇನ್ನೂ ಕೂಡ ಈಗಾಗಲೇ ಅಭಿವೃದ್ಧಿಗೆ ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನಿಮಗೆಲ್ಲ ಗೊತ್ತದೆ. ಈಗಾಗಲೇ ಸುಮಾರಷ್ಟು ಹಣವನ್ನು ಕೊಟ್ಟಿದ್ದಾರೆ. ಈಗಲೂ ಕೂಡ 50 ಕೋಟಿ ಹಣನ ಒಂದೊಂದು ಕಾನ್ಸ್ಟಿಟ್ಯೂನ್ಸಿ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡವ್ರೆ. ಇನ್ನೂ ಕೂಡ ಏನೇನು ಪ್ರಣಾಳಿಕೆಯಲ್ಲಿ ಇದ್ದಾವೆ ಕಾಂಗ್ರೆಸ್ ಸರ್ಕಾರದ ಬರೋಕ್ಕೆ ಮೊದಲೇ ಪಕ್ಷದ ಪ್ರಣಾಳಿಕೆ ಅವೆಲ್ಲವೂ ಕೂಡ ಇಂಪ್ಲಿಮೆಂಟ್ ಮಾಡ್ತಕ್ಕಂಥ ಕೆಲಸನ ಸರ್ಕಾರ ಮಾಡ್ತದೆ.
ಸರ್, ಇವತ್ತು ಬಿಜೆಪಿಯವರು ಟೀಕಾ ಪ್ರಹಾರ 2 ವರ್ಷದಿಂದ ಇವತ್ತವರೆಗೂ ಸಹ ಮಾಡ್ತಾ ಇದ್ದಾರೆ. ಇದೇ ಇಂಪ್ಲಿಮೆಂಟೇಷನ್ ಬೇರೆ ಚುನಾವಣೆಗಳಲ್ಲಿ ಘೋಷಣೆ ಮಾಡ್ತಾ ಇದ್ದಾರೆ ಬಿಜೆಪಿಯವರು. ಇದು ಏನು ಹೇಳ್ತೀರಾ ಸರ್?
ನೋಡ್ರಿ, ಅವರು ಯಾವತ್ತೂ ಕಾಪಿ ಮಾಡೋದು ಗೊತ್ತೈತಲ್ಲ,
ಟೀಕೆ ಮಾಡಿದವರು ಅವರೇ, ಇವಾಗ ಕೊಡ್ತಿರೋದು ಅವರೇ.
ಕಾಪಿ ಚೀಟ್ ಹೊಡಿತಾರಲ್ಲ, ಹಂಗೆ ಅವರು ಕಾಪಿ ಚೀಟಿ ಗಿರಾಕಿಗಳು ಗೊತ್ತೈತಲ್ಲ. ನಾನು ಇದೇ ಉತ್ಪ್ರೇಕ್ಷೆ ಅಂತ ಹೇಳಲ್ಲ. ನೋಡ್ರಿ, ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅಂತ ಒಳ್ಳೆ ಕೆಲಸ ಮಾಡ್ತಾರೆ ಅಂತೇಳಿ ಅಟ್ಲಿ ಬೆನ್ ತಟ್ತಾರೆ, ಪರವಾಗಿಲ್ಲ, ಬೆನ್ ತಟ್ತಾರೆ, ತೊಂದರೆ ಮಾಡಬಾರ್ದಲ್ಲ. ಇವ್ರೇನು ಗೊತ್ತಾ, ಬೆಳಗ್ಗೆ ಎದ್ರೆ ಕಿರಿಕ್ ಮಾಡೋದೆ, ಬೆಳಗ್ಗೆ ಎದ್ರೆ ಕಿರಿಕೆ, ಅರ್ಥ ಆಯ್ತಲ್ಲ. ಇಂಥ ಕೆಟ್ಟ ಮನಸ್ಥಿತಿ ಇರುವಂಥವ್ರು ಈಗ ಹೋಗ್ಬಿಟ್ಟು ಅವರು ನಮ್ಮ ರಾಜ್ಯದಲ್ಲಿ ಮಾಡ್ತೀವಿ, ನಮ್ಮ ದೇಶದಲ್ಲಿ ಅಲ್ಲಿ ಮಾಡ್ತೀವಿ, ಇಲ್ಲಿ ಮಾಡ್ತೀವಿ ಅಂತ ಅವರೇನೆ ಕಾಪಿ ಮಾಡ್ಕೊಂಡು ಹೊರಟವ್ರೆ. ಮಾಡಲಿ, ನಮಗೇನು ಒಳ್ಳೇದು. ಕರ್ನಾಟಕ ಒಂದು ಮಾದರಿಯಾಗಿ ಪಂಚ ಗ್ಯಾರಂಟಿಗಳು ಕೊಟ್ಟು ಮಾದರಿಯಾಗಿ ಇಡೀ ದೇಶಕ್ಕೆ ನಿಂತದೆ. ಇದೆಲ್ಲ ಕೂಡ ಕಾಪಿ ಮಾಡ್ಕೊಂಡು ಎಂಟೈರ್ ಎಲ್ಲ ರಾಜ್ಯದಲ್ಲೂ ಮಾಡಿದ್ರೆ ಎಲ್ಲರಿಗೂ ಅನುಕೂಲ ಆಗುತ್ತೆ.
ಇವತ್ತು ಸಂಭ್ರಮಾಚರಣೆ ರಾಜ್ಯಾದ್ಯಂತ ನಡೀತಾ ಇದೆ. ರಾಜಾಜಿನಗರ ಭಾಗದಲ್ಲೂ ಇವತ್ತು ಪುಟ್ಟಣ್ಣವ್ರು ಬಂದು ನಿಮ್ಮ ನೇತೃತ್ವದಲ್ಲಿ ಸನ್ಮಾನ ಮಾಡಿದ್ರಿ. ಇವತ್ತು ಏನು ಸರ್ ಇವತ್ತು ಕಾರ್ಯಕ್ರಮ?
ಈ ಗ್ಯಾರಂಟಿ ಸಮಿತಿಯ ಶಕ್ತಿ ಯೋಜನೆ ಕಾರ್ಯಕ್ರಮ 2 ವರ್ಷ ಪೂರೈಕೆ ಆಯಿತು. ಆದರೆ 14ನೇ ತಾರೀಕು ನಮ್ಮ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಆಫೀಸಿಂದ ಒಂದು ಲೆಟರ್ ಬಂತು ನಮಗೆ ಅಧ್ಯಕ್ಷರುಗಳಿಗೆ. ಬೆಂಗಳೂರು ಕ್ಷೇತ್ರದ 28 ಅಧ್ಯಕ್ಷರುಗಳು ಲೆಟರ್ ಬಂತು. ಸಿಎಂ ಆಫೀಸ್ಗೆ ಅವತ್ತು ಶಕ್ತಿ ಯೋಜನೆ ಕಾರ್ಯಕ್ರಮ ಪ್ರಾರಂಭ ಆಗುತ್ತೆ, ಎಲ್ಲರೂ ಕೂಡ ಅಲ್ಲಿ ಬರಬೇಕಂತ ಒಂದು ಮಾಹಿತಿಯನ್ನು ಲೆಟರನ್ನು ಕೂಡ ಕಳಿಸಿದ್ರು. ಅದರಿಂದ ಅವತ್ತು ನಾವು ಅವತ್ತು 2 ವರ್ಷ ಅವ್ರು ಎಲ್ಲರ ಜಾಗದಲ್ಲಿ ಮಾಡಿದ್ದಾರೆ, ಅವತ್ತು ನಾವು ಮಾಡೋಕ್ಕಾಗಲಿಲ್ಲ. ಯಾಕಂದ್ರೆ ನಮ್ಮ ಸದಸ್ಯರು ಕೂಡ ಯಾರು ಕೂಡ ಗೊತ್ತಿಲ್ಲ. ನಮ್ಮ ಸದಸ್ಯರಾದ ನಮ್ಮ ರಾಜಾಜಿನಗರದ ಪುಟ್ಟಣ್ಣವರು ಕೂಡ ಊರಲ್ಲಿ ಇದ್ದಿಲ್ಲ, ಅವರು ಕೂಡ ಮಂಗಳೂರಲ್ಲಿ ಇನ್ಚಾರ್ಜ್ ಕೊಟ್ಟಿರೋದ್ರಿಂದ ಪಕ್ಷದಿಂದ ಅವರು ಅಲ್ಲಿ ಹೊರಟೋಗಿದ್ರು. ಅದರಿಂದ ನಾವು ಮಾಡೋಕ್ಕಾಗಲಿಲ್ಲ. ಅದರಿಂದ ಶುಕ್ರವಾರ ಮಾಡಬೇಕಂತ ಒಂದು ಆದೇಶವನ್ನು ಮಾಡಿದ್ರು. ಆಮೇಲೆ ಶುಕ್ರವಾರ ಕೂಡ ಅದನ್ನು ಮುಂದೂಡಿಕೆ ಹಾಕಿ ಶನಿವಾರ ಇವತ್ತು ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಎಲ್ಲ ಸದಸ್ಯರು ಸೇರಿ ಇವತ್ತು 2 ವರ್ಷಗಳ ಕಾಲ ಶಕ್ತಿ ಯೋಜನೆ ಕಾರ್ಯಕ್ರಮ ಮುಕ್ತಾಯ ಆಗಿರೋದ್ರಿಂದ ನಮಗೆ ರಾಜಾಜಿನಗರ ಸಂಬಂಧಪಟ್ಟಂಗೆ ನಮ್ಮ ಡಿಪೋ ಮ್ಯಾನೇಜರ್ ಗಂಗಾಧರಯ್ಯ ಅವರಿಗೆ ಫೋನ್ ಮಾಡಿ 2 ದಿವಸದಿಂದ 3 ದಿವಸದಿಂದ ಫೋನ್ ಮಾಡಿ ಈ ಥರ ನಾನು ಸನ್ಮಾನ ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀನಿ, ದಯವಿಟ್ಟು ಎಲ್ಲರೂ ಕೂಡ ಬಂದು, ಯಾಕಂದರೆ 500 ಕೋಟಿ ಜನವನ್ನ ಈ ಥರ ಡ್ರೈವರ್ಗಳು ಕಾಂಟ್ರಾಕ್ಟರ್ಗಳು ಕರ್ಕೊಂಡು ಹೋಗಿ ಕರ್ಕೊಂಡ್ಬಂದು ಬಿಟ್ಟಿರುವಂಥದ್ದು ಕರ್ನಾಟಕ ರಾಜ್ಯದಲ್ಲಿ ಮೊದಲನೇದಾಗಿ. ಅದನ್ನ ಒಂದು ಉದ್ದೇಶವನ್ನ ಇಟ್ಕೊಂಡು ನಾವು ಅವರಿಗೆ ಒಂದು ಸನ್ಮಾನ ಕಾರ್ಯಕ್ರಮ ರಾಜಾಜಿನಗರದಲ್ಲಿ ಮಾಡೋಣ ಅಂತ ಹೇಳಿ ನಾವು ಸದಸ್ಯರೆಲ್ಲ ಒಂದು ದಿವಸ ಕೂತ್ಕೊಂಡು ಮೀಟಿಂಗ್ ಮಾಡಿ ಆಯಿತು ಅಂತ ಮಾಡೋಣ ಅಂತ ಹೇಳಿ ದಿನವನ್ನು ಪುಟ್ಟಣ್ಣನ ಹತ್ರ ಡೇಟ್ ತಗೊಂಡು ಅದ್ರ ಪ್ರಕಾರ ಇವತ್ತು ಗಂಗಾಧರಯ್ಯ ಅವರಿಗೆ ನನ್ನ ತುಂಬ ಹೃದಯಪೂರ್ವಕವಾದ ಧನ್ಯವಾದಗಳು ಹೇಳಬೇಕು. ಯಾಕಂದರೆ ತುಂಬ ಬಸ್ಸು ತರಸು ಕೂಡ ತುಂಬ ಕಷ್ಟಪಟ್ಟು ತಗೊಂಡ್ಬಂದಿದ್ದಾರೆ. ಅವರು ಜೊತೆಯಲ್ಲಿ ಹೆಣ್ಮಕ್ಳಾಗಲಿ ಹೆಣ್ಮಕ್ಳು ಎಲ್ಲ ಒಂದು 15 ಜನಕ್ಕೆ ಒಂದು ಸನ್ಮಾನ ಕಾರ್ಯಕ್ರಮ ಇಟ್ಕೊಂಡ್ವಿ. ಎಲ್ಲ ಕೂಡ ನಮ್ಮ ರಾಜಾಜಿನಗರದಲ್ಲಿ ಕಾರ್ಯಕರ್ತರು, ನಮ್ಮ ಗ್ಯಾರಂಟಿ ಕಮಿಟಿಯ ಸದಸ್ಯರು ಎಲ್ಲರೂ ಕೂಡ ಬಂದು ಇವತ್ತು ಪುಟ್ಟಣ್ಣವರ ನೇತೃತ್ವದಲ್ಲಿ ಪದ್ಮರಾಜ್ ಅವರು, ಉಪಾಧ್ಯಕ್ಷರಾದಂಥ ಜನಾರ್ದನ್ ಅವರು, ಬಟ್ ನಮ್ಮ ಮನೋಹರ್ ನೋಡ ಕರೆದಿದ್ದೀವಿ. ಮನೋಹರ್ ರಾಮಕೃಷ್ಣ ಸಚಿವರು ಎಲ್ಲ ಕೆಲಸ ಹೇಳಿದ್ದಾರಂತ ಅವರು ಅಲ್ಲಿ ಫೋನ್ ಮುಖಾಂತರವಾಗಿ ಅವ್ರು ಬಂದಿಲ್ಲ. ಅದು ಎಲ್ಲ ಕೂಡ ಯಶಸ್ವಿಯಾಗಿ ಇವತ್ತು ಕಾರ್ಯಕ್ರಮ ಮುಕ್ತಾಯವಾಗಿದೆ.
ಸರ್, ಇವತ್ತು ಗ್ಯಾರಂಟಿ ಯೋಜನೆ ಟೀಕೆ ಮಾಡ್ತಾ ಇದ್ರು ಬಿಜೆಪಿ ಅವರು. ಅದೇ ಇವತ್ತು ಎಲ್ಲ ರಾಜ್ಯ ಚುನಾವಣೆಗಳಲ್ಲಿ ಅವರೇ ಘೋಷಣೆ ಮಾಡ್ತಾ ಇದ್ದಾರೆ. ಇವತ್ತು ಏನ್ ಹೇಳ್ತಾರೆ ಅದಕ್ಕೆ ಸರ್?
ಈಗ ರಾಜ್ಯದಲ್ಲಿ 2023 ಎಲೆಕ್ಷನ್ ಅಲ್ಲಿ ಕೂಡ ಅವರು ಈ ಗ್ಯಾರಂಟಿ ಸಮಿತಿ 5 ನಂತರ ಇದು ಯಾವಾಗೂ ಗೆಲ್ಲೋದು ಓಟಕ್ಕೋಸ್ಕರ ಇವ್ರು ಮಾಡ್ತಾ ಇದ್ದಾರೆ ಅಂತ ಮಾಹಿತಿ ಕೂಡ ಅವತ್ತು ಪ್ರಚಾರ ಮಾಡ್ಕೊಂಡ್ಬಂದ್ರು. ಆದರೆ ಕೂಡ ನಮ್ಮ ಸರ್ಕಾರದ ಮೇಲೆ ಒಂದು ಅತಿ ಹೆಚ್ಚಿನ ಗಮನವನ್ನು ಇಟ್ಟು ನಮಗೆ ಮತವನ್ನು ನೀಡಿ ಒಂದು 138 ಜನರ ಶಾಸಕರನ್ನ ಆಯ್ಕೆ ಮಾಡಿ ಇವತ್ತು ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಕಾಂಗ್ರೆಸ್ ಪಕ್ಷ ಸರ್ಕಾರದಲ್ಲಿದೆ. ಆದರೆ ಕೂಡ ಅವರು 5 ಗ್ಯಾರಂಟಿನ ಯಾವಾಗ ಟೀಕೆ ಮಾಡಿದ್ರು ಆವತ್ತಿಂದ ಅದನ್ನ ಮೊದಲನೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ 5 ಗ್ಯಾರಂಟಿಗೆ ನಮ್ಮ ಸಿದ್ದರಾಮಯ್ಯ ಅವರು ಹಾಗೂ ಉಪಮುಖ್ಯಮಂತ್ರಿ ಆದಂಥ ಡಿ.ಕೆ. ಶಿವಕುಮಾರ್ ಅವರು ಕೂಡ ಮೊದಲನೇದಾಗಿ ಸಿಗ್ನೇಚರ್ ಅನ್ನು ಮಾಡಿ ಬಿಡುಗಡೆಯನ್ನು ಮಾಡಿದ್ದಾರೆ. ಈ ಇಷ್ಟು ಮಟ್ಟಿಗೆ ಬೆಳೆಯೋದಕ್ಕೆ ಕಾರಣವಾದಂಥ ನಮ್ಮ ಪದ್ಮಕ್ಕ ಅವರು ಕೂಡ ಬರಬೇಕಾಗಿತ್ತು. ಬಟ್ ಅವರು ಇವತ್ತು ಅವರು ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗುವಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಆದ್ರಿಂದ ಅವತ್ತು ಬಂದಿಲ್ಲ. ಅವರು ಕೂಡ ನನ್ನ ಸದಸ್ಯರ ಪರವಾಗಿ ನನ್ನ ಹೃದಯಪೂರ್ವಕವಾದಂಥ ಅವರು ಕೂಡ ತುಂಬ ಹೃದಯಪೂರ್ವಕವಾದಂಥ ಧನ್ಯವಾದಗಳು ಹೇಳ್ತಾ ಇದ್ದೀನಿ ಸರ್.
ಸರ್, ಇದು ಅನುಕೂಲ ಆಗೋರಿಗೆ ತುಂಬಾ ಬಡವರಿಗೆಲ್ಲ ತುಂಬಾ ತುಂಬಾ ಅನುಕೂಲ ಆಗಿದೆ. ಯಾರು ಗ್ಯಾರಂಟಿ ಕೊಡ್ಬೇಡ ಕೊಡ್ಬೇಡ ಅಂತ ಟೀಕೆ ಮಾಡಿದ್ರು, ಇವಾಗ ಎಲ್ಲಿ ಎಲ್ಲಿ ಚುನಾವಣೆ ನಡೀತಿದ್ಯೋ ಅಲ್ಲೆಲ್ಲರೂ ಎಲ್ಲಾ ಕಡೆನೂ ಅವರು ಗ್ಯಾರಂಟಿನ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಮತ್ತೆ ತಿರ್ಗಾ ನಮ್ಮದು ಟೀಕೆ ಮಾಡಿದವರು ನಮ್ಮನ್ನ ಕಾಪಿ ಚಟ್ ಹೊಡಿತಾ ಇದೆ ಅಂದ್ಬಿಟ್ಟು ಅವ್ರಿಗೆ ಗೊತ್ತಾಗ್ಬೇಕು. ಅಂದ್ರೆ ಕಾಪಿ ಮಾಡಿ ಸರ್ಕಾರ ನಡೆಸೋದು ಅವರು ಕಲಿತಾ ಇದ್ದಾರೆ ನಮ್ ಕಡೆಯಿಂದ. ಏನಂದ್ರೆ ನಮ್ ಕಡೆಯಿಂದ ಸರ್ಕಾರ ಅವರು ಏನ್ ನಾವ್ 2000 ಕೊಡ್ತೀವಿ ಅಂತ ಹೇಳಿದ್ವಿ, ಅವ್ರು 3000, ಇನ್ನೂ 1000 ಹೆಚ್ಚಿಗೆ ಕೊಡ್ತೀವಿ ಅಂದ್ಬಿಟ್ಟು ಅನೌನ್ಸ್ಮೆಂಟ್ ಮಾಡ್ತಾ ಇದ್ದಾರೆ. ಈಗ ನಮ್ ಸರ್ಕಾರ ಏನ್ ಮಾಡಿತ್ತೋ ಅದನ್ನ ತಿರ್ಗಾ ಅವರೇ ಮಾಡ್ತಾ ಇದ್ದಾರೆ. ಅವ್ರದ್ದು ಬರುತ್ತೋ ಇಲ್ವೋ ಅಂತ ಗ್ಯಾರಂಟಿ ನಮಗ್ ಗೊತ್ತಿಲ್ಲ. ಅಂದ್ರೆ ನಮ್ದಂತೂ ಬಂದಿದೆ, ಪಂಚ ಗ್ಯಾರಂಟಿ ನಮ್ದು ನೆರವೇರಿದೆ. ಮತ್ತೆ ತಿರ್ಗಾ 5 ಕೋಟಿ ಜನ ಬಸ್ಸಲ್ಲಿ ಪ್ರಯಾಣ ಮಾಡಿದ್ದಾರೆ ಅನ್ನೋದು ಗ್ಯಾರಂಟಿ ಆಗಿದೆ. ಇವಾಗ ಅವರು ಏನ್ ಅನ್ಕೊಂತಾರೋ ಅದನ್ನ ಅವ್ರಿಗೆ ಸೇರಿರೋದು.
ಸಂಭ್ರಮಾಚರಣೆ ಉದ್ದೇಶ, ಈಗ ನೀವು ಪ್ರಶ್ನೆ ಕೇಳಿದ್ರಿ ಕಾಂಗ್ರೆಸ್ನವ್ರಿಗೆ ಹೋಗ್ತಿದೆ ಅಂತ. ಆಕ್ಚುಲಿ ಅವ್ರು ಬೇರೆ ಏನ್ ಹೇಳಿದ್ರು, ನಾನು ಹೇಳೋದಾದ್ರೆ ಹೌದು, ಕಾಂಗ್ರೆಸ್ ಅವ್ರಿಗೆ ಹೋಗ್ತಿರೋದು ಇದು. 1 ಕೋಟಿ 22 ಲಕ್ಷ ಕಾಂಗ್ರೆಸ್ ಕುಟುಂಬದ ಬಂಧು ಬಾಂಧವರಿಗೆ ಹೋಗ್ತಿರೋದು ಇದು. ಯಾರಿಗೂ ಹೋಗ್ತಿಲ್ಲ. ಕಾಂಗ್ರೆಸ್ ಮತದಾರರ ಅಂದ್ರೆ ಅದು ಬೇರೆ ವಿಚಾರ. 1 ಕೋಟಿ 22 ಕುಟುಂಬಗಳು ಕಾಂಗ್ರೆಸ್ ಕುಟುಂಬಗಳೇ, ಕಾಂಗ್ರೆಸ್ ಕುಟುಂಬ ಅಂತ ಕಾಂಗ್ರೆಸ್ ಭಾವಿಸಿದೆ. ಸಂಭ್ರಮಾಚರಣೆ ಬಗ್ಗೆ ನೀವು ಮಾತಾಡಿದ್ರಿ, ಪಡಬಾರದ ಸಂಭ್ರಮ. ರಾಜ್ಯ ದಿವಾಳಿ ಆಗತ್ತೆ ಅಂತ ಹೇಳಿದ್ರು, ದಿವಾಳಿ ಆಗಿಲ್ಲ, ರಾಜ್ಯ ಸಮೃದ್ಧವಾಗಿ ನಡೀತಿದೆ. ಆ ಖುಷಿಗೋಸ್ಕರ ಸಂಭ್ರಮ ಪಡ್ತಾ ಇದೀವಿ. ವಿರೋಧಿಗಳು, ನಮ್ಮನ್ನ ವಿರೋಧಿಸಿದ ಬಿಜೆಪಿಗರು ನಮ್ಮನ್ನ ನೋಡಿ ಇವತ್ತು ಪ್ರೇರೇಪಣೆ ತಗೊಂಡು ಅವರು ಕೂಡ ಅದನ್ನ ಪಾಲಿಸ್ತಾ ಇದ್ದಾರೆ. ಖುಷಿ ಪಡ್ಬೇಕಲ್ಲ. ನನ್ನ ಪ್ರಕಾರ ಬಿಜೆಪಿಗರು ಈ ಸಂಭ್ರಮದಲ್ಲಿ ಭಾಗವಹಿಸಬೇಕು ಅಂತ ನಾನು ಕೋರ್ತೀನಿ, ವೈಯಕ್ತಿಕವಾಗಿ ಕೇಳೋದಾದ್ರೆ. ಯಾಕಂದ್ರೆ ಅವರು ಕೂಡ ದೇಶದ ಬೇರೆ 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 ಭಾಗಗಳಲ್ಲಿ ಅವರು ಕೂಡ ಇದನ್ನ ಜಾರಿಗೆ ತರ್ತಿದ್ದಾರೆ, ವಿರೋಧ ಮಾಡಿದವರು ಕೂಡ ಜಾರಿಗೆ ತರ್ತಾ ಇದ್ದಾರೆ. ಇನ್ನು ರಾಜಾಜಿನಗರ ವಿಚಾರಕ್ಕೆ ಬರೋದಾದ್ರೆ, ರಾಜಾಜಿನಗರದಲ್ಲಿ ನಾವೇನು ಕಚೇರಿಯಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ. ಈ ಕಳೆದ ಒಂದು ವರ್ಷದಲ್ಲಿ ಎಷ್ಟು ಜನ ನಾವಿಲ್ಲಿಗೆ ಸಮಸ್ಯೆಗಳನ್ನ, ತುಂಬಾ ಕಡಿಮೆ ಸಮಸ್ಯೆಗಳು ತಂದಿದ್ದಾರೆ, ಇರಲಿ, ಸಮಸ್ಯೆಗಳನ್ನ ತಂದವರು ಎಲ್ರಿಗೂ ಪರಿಹಾರ ಮಾಡಿಕೊಟ್ಟಿದ್ದೀವಿ ಅನ್ನೋ ತೃಪ್ತಿ ನಮಗಿದೆ.
ಸರ್, ಈ ಸಂಭ್ರಮಾಚರಣೆ ಏನು ಅಂದರೆ, ನಮ್ಮ ಶಕ್ತಿ ಯೋಜನೆ ಬಸ್ಸಲ್ಲಿ ಫ್ರೀ ಸಂಚಾರ ಮಾಡೋದಕ್ಕೆ ಮಹಿಳೆಯರಿಗೆ ಏನು ಅವಕಾಶ ಮಾಡಿಕೊಟ್ಟಿದ್ರು ನಮ್ಮ ಕಾಂಗ್ರೆಸ್ ಸರ್ಕಾರ ಆಗಿರ್ಬೋದು, ನಮ್ಮ ಸಿದ್ದರಾಮಯ್ಯ ಸಾಹೇಬ್ರಾಗಿರ್ಬೋದು, ಮತ್ತು ಈ ಯೋಜನೆಯ ಮಂತ್ರಿಗಳಾದಂತಹ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿ ಸಾಹೇಬ್ರಾಗಿರ್ಬೋದು, ಏನು ಅವರು ಮಾಡಲೇಬೇಕು ಮಹಿಳೆಯರಿಗೆ ಅನ್ನೋದನ್ನ ಅವರು ಪಣ ತೊಟ್ಟಿ ಮಾಡಿ ಯಶಸ್ವಿಯಾಗಿ ಮುಗಿಸಿ 2 ವರ್ಷ ಆಗಿದೆ. ಸೋಮವಾರಕ್ಕೆ 500 ಕೋಟಿ ಟಿಕೆಟ್ನ ವಿತರಣೆ ಮಾಡಿದ್ದಾರೆ ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸಚಿವರು ಎಲ್ಲರೂ ಮಾಡಿದ್ದಾರೆ. ಈ ದಿನ ನಾವು ರಾಜಾಜಿನಗರ ಗ್ಯಾರಂಟಿ ಸಮಿತಿ ಅನುಷ್ಠಾನ ಸಮಿತಿ ವತಿಯಿಂದ ನಮ್ಮ ಅಧ್ಯಕ್ಷರಾದಂತಹ ವೆಂಕಟೇಶ್ ಅವರ ನೇತೃತ್ವದಲ್ಲಿ ನಾವು ಇಲ್ಲಿ ಸಂಭ್ರಮಾಚರಣೆ ಮಾಡಿದ್ವಿ. ಮತ್ತೆ ನಮ್ಮ ನಾಯಕರಾದಂತಹ ವಿಧಾನ ಪರಿಷತ್ ಸದಸ್ಯರಾದಂತಹ ಶ್ರೀ ಪುಟ್ಟಣ್ಣ ಅವರು ಈ ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿ ನಮ್ಮೆಲ್ರಿಗೂ ಒಂದು ಶಕ್ತಿ ಕೊಡೋದ್ರ ಮುಖಾಂತರ ಇದನ್ನ ಯಶಸ್ವಿ ಮಾಡಿದ್ದಾರೆ.